ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಸೊ ಇವತ್ತು ನಾನು ಒಂದಿಷ್ಟು ಹಾರ್ವೆಸ್ಟನ್ನು ಮಾಡ್ಕೋತೀನಿ. ಎಷ್ಟಾಗಿದಾವೆ ಅಷ್ಟು ಮಾತ್ರ, ಏಕೆಂದರೆ ಇವು ಬಿಟ್ಟಂಗೆ ಮತ್ತೆ ದಪ್ಪ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಒಂದಿಷ್ಟು ಹಾರ್ವೆಸ್ಟು. ಹೂಗಳು ಅಷ್ಟೇ, ಸಾಕಷ್ಟು ಹೂಗಳೂ ಆಗಿದಾವೆ. ಆದರೆ ನನಗೆ ಒಂದು ಸ್ವಲ್ಪ ಹೂಗಳು ನಿನ್ನೆ ತೆಗಿಯೋಕ್ಕಾಗಿರಲಿಲ್ಲ. ಸೊ ಹಬ್ಬ ಬಂದಿರೋದ್ರಿಂದ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು ಅಂಥೇಳಿ ಸ್ವಲ್ಪ ಸ್ವಲ್ಪ ನಾನು ಆ ಕಡೆನೇ ಜಾಸ್ತಿ ಕೆಲಸದಲ್ಲಿ ಇರೋದ್ರಿಂದ ನಾನು ಹೂ ತೆಗೆದೂ ಇಲ್ಲ, ಪೂಜೆನೂ ಮಾಡಿಲ್ಲ ನಿಜ ಹೇಳಬೇಕಂದ್ರೆ. ಹಿಂಗಾಗಿದೆ. ಸೊ ನೋಡಿರಿ, ಸಾಕಷ್ಟು ಬದನೆಕಾಯಿಗಳು ಬಂದವು. ನಿನ್ನೆ ಇದರಲ್ಲೂ ಅರಳಿತ್ತು, ಒಂಥರ ಡಿಫ್ರೆಂಟ್ ಹೂ ಇದೆ, ಇದು ಚೆನ್ನಾಗಿದೆ. ಪಿಂಕಲ್ಲಿನೇ ಈ ಕಡೆ ಪಿಂಕು ಅಲ್ಲ, ಮೇಲೆ ವೈಟು ಅಲ್ಲ, ಪಿಂಕ್ ವೈಟ್ ಇದ್ರೂ ಅದೊಂಥರ ಚೆನ್ನಾಗದೆ. ಸೊ ಇದು ನೋಡಿರಿ, ಪಾರಿಜಾತ ಹೂವು ಗಮ್ ಅಂತದೆ. ಬಟ್ ಇದು ಗಿಡ ಮಾತ್ರ ಸಖತ್ತಾಗಿ ಬೆಳೆಯಕತ್ತದ. ಇವು ಹೊಸ ಹೂವುಗಳು ಅರಳಿದ್ರಲ್ಲಿ. ಸೊ ನೋಡ್ಬೋದು ನೀವು, ಇದು ಎಲ್ಲೋ ಮಿಕ್ಸ್ ರೆಡ್, ಈ ಕಡೆ ಇರೋದು ರೆಡ್, ಎಲ್ಲೋ ಕಮ್ಮಿ ಇದೆ, ಅದರಲ್ಲಿ ಎಲ್ಲೋ ಜಾಸ್ತಿ ಇದೆ ಇಲ್ಲಿ ನೋಡ್ರಿ. ಸೊ ಇವು ಸೀಡ್ಸ್ ಹಾಕಿ ನಾನು ಇದ್ರದ್ದು ಇದನ್ನು ಮಾಡಿ ಇಟ್ಕೊಂಡಿದ್ದೆ ನಾನು ಸಸಿಗಳನ್ನು. ಸೊ ಇವಾಗ ನಾನು ಆ ಸಸಿಗಳನ್ನು ಇಲ್ಲಿ ಹಾಕ್ಕೊಂಡೀನಿ. ಬದನೆಕಾಯಿ ಬಂದಿದ್ದಾವೆ ಅನ್ಕೋತೀನಿ ಸಾಕಷ್ಟು. ಇನ್ನು ಎಲ್ಲೆಲ್ಲಿ ಗಿಡ ಇದಾವಲ್ಲ ಒಂದು ಸತಿ ಹಿಂಗೆ ಚೆಕ್ ಮಾಡಿ ಚೆಕ್ ಮಾಡಿ ಬರಬೇಕು, ಇಲ್ಲಾಂದರೆ ಗೊತ್ತೂ ಆಗಲ್ಲ. ಇವೆಲ್ಲ ತೆಗಿಬೇಕು, ತೆಗೆದುಬಿಡ್ತೀನಿ ಇನ್ನು ಮುಂದೆ. ನೀವು ಸೀಡ್ಸ್ ಕಲೆಕ್ಟ್ ಮಾಡ್ತೀನಿ. ಇದರಲ್ಲಿನೇ ಈ ಎಲ್ಲೋ ಕಲರ್ ಒಂಥರ ಡಿಫ್ರೆಂಟ್ ಇದೆ, ತೋರಿಸ್ತೀನಿ ನಿಮಗೆ. ಈ ಎಲ್ಲೋ ಡಿಫ್ರೆಂಟ್ ಇದೆ. ಸೊ ಇದು ಇದು ಇದು. ಸೊ ಮೂರು ಕಲರ್ಸಲ್ಲಿ ಎಷ್ಟು ಡಿಫ್ರೆಂಟ್ ಇದೆ ಅಂತ ನೀವು ನೋಡ್ಬೋದು. ಸೊ ಈ ಮೂರೊಂದು ಸೀಡ್ಸ್ ಸಪ್ರೇಟ್ ಸಪ್ರೇಟಾಗಿ ಸ್ಟೋರ್ ಮಾಡಿಕೊಂಡು ನಾನು ತೆಗೆದಿಟ್ಕೋಬೇಕು. ಸೊ ಇಲ್ಲೆಲ್ಲ ಆರೆಂಜ್ ಸೀಡ್ಸ್ ಇದ್ದಾವೆ, ಇದೊಂದು ಎಲ್ಲೋ ಇದೆ. ಸೊ ಅದು ಎಲ್ಲೋ ಅಲ್ಲಿ ತೆಗೆದಿಟ್ಕೋಬೇಕು ನಾನು. ಸೊ ಒಂದ್ಸರಿ ಚೆಕ್ ಮಾಡಿದೆ ನಾನು, ಎಲ್ಲೆಲ್ಲ ಬದನೆಕಾಯಿ ಗಿಡ ಹಾಕಿದ್ದೀನಿ ಅಲ್ಲೆಲ್ಲ ಕಡೆ ಎಲ್ಲ ಸಣ್ಣ ಇದ್ದಾವೆ. ಸೊ ಮಳೆ ಅಂತೂ ಇಲ್ಲ, ಸಂಪೂರ್ಣ ಮಳೆ ನಿಂತು ಹೋಗಿದೆ. ನಮ್ಮ ಕಡೆ ಅಂತೂ ಏನೂ ಮಳೆ ಇಲ್ಲ. ಮಳೆ ಬರದೇನೆ ಸುಮಾರು ದಿನ ಆಯಿತು, ಒಂದು 10-15 ದಿವಸದ ಮೇಲಾಯಿತು. ಮಳೆ ಇಲ್ಲ ಇವಾಗ ಸದ್ಯಕ್ಕೆ ನಮ್ಗೆ. ಸೊ ಗಿಡಗಳಿಗೆಲ್ಲ ಬೆಳಗ್ಗೆ ನೀರು ಕೊಟ್ಟೀನಿ ಇಲ್ಲಿ ನೋಡ್ರಿ. ಆಮೇಲೆ ಸಾಕಷ್ಟು ಕೆಲಸನೂ ಮಾಡೀನಿ, ನಿಮಗೆ ಒಂದು ಸತಿ ತೋರಿಸ್ಕೊಂಡು ಬರ್ತೀನಿ ನಾನು. ಇದೊಂದು ತೊಗೊಳ್ಳೋಣ, ಇದ್ರ ಲೀವ್ಸ್ ಕಲೆಕ್ಟ್ ಮಾಡ್ಕೋಬೋದು ನಾವು.
ನಾನು ನಾಳೆ ತೆಗಿತೀನಿ. ಸೊ ಸಾಕಷ್ಟು ಕೆಲಸಗಳಾಗಿದಾವೆ. ಇದ್ರದ್ದು ಪರಿಮಳನೇ ನಂಗೆ ಭಾಳ ಇಷ್ಟ ನೋಡಬೇಕಂದ್ರೆ. ಸೊ ಇದೆಲ್ಲ ಸಣ್ಣ ಪುಟ್ಟ ಇವೆಲ್ಲ ತೆಗಿಬೇಕು, ತೆಗೆದು ನಾನು ಗಿಡ ಹಾಕೋಬೇಕು. ಸೊ ಟೈಮೇ ಅಡ್ಜಸ್ಟ್ ಆಗ್ತಾಯಿಲ್ಲ ನೋಡಿರಿ. ಇವೆಲ್ಲ ಕಟಿಂಗ್ ಮಾಡ್ಕೊಂಡು ನಾನು ಯಾವ್ಯಾವ ಗಿಡದ ಕಟಿಂಗ್ ಮಾಡ್ಕೊಂಡಿನಿ ಅಂದರೆ, ಎಲ್ಲ ಮಲ್ಬೆರಿ ಮಾಡಿದ್ದೀನಿ. ಇದೊಂದು ಮಾಡಲಿಲ್ಲ, ಬಟ್ ಆ ಕಡೆಯಿಂದ ಮಲ್ಬೆರಿದೆಲ್ಲ ಮಾಡಿದ್ದೀನಿ ನಾನು. ಸೊ ಎಲ್ಲ ಗಿಡದೊಂದು ಇಷ್ಟಿಷ್ಟು ಕಟಿಂಗ್ ಮಾಡ್ಕೊಂಡಿನಿ. ಸೀತಾಫಲ ಕಟಿಂಗ್ ಮಾಡ್ಕೊಂಡಿನಿ, ಹುಳ ಹತ್ತಿರೋ ಗಿಡಗಳದೆಲ್ಲ ಕಟಿಂಗ್ ಮಾಡ್ಕೊಂಡಿನಿ. ಇನ್ನೇನಿದ್ರೂ ಇಲ್ಲಿ ನೋಡ್ರಿ, ಎಲ್ಲ ಕಟಿಂಗ್ ಮಾಡ್ಕೊಂಡಿನಿ. ಇನ್ನೇನಿದ್ರೂ ಸ್ವಲ್ಪ ನಾನೀಗ ಗೊಬ್ಬರ ಕೊಡಬೇಕು. ಸೊ ಇವತ್ತು ಕೊಡ್ತೀನಿ ನಾನು ಗೊಬ್ಬರ ಎಲ್ಲ ಗಿಡಗಳಿಗೂ. ಸೊ ಇದು ಅಷ್ಟೇ, ಇಲ್ಲೊಂಥರ ಫಂಗಸ್ ಬಂದಂಗೆ ಆಗ್ಲಿಕತ್ತಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಈ ಕಡೆ ಸಪ್ರೇಟಾಗಿ ನಾನು ಸಸಿಗಳನ್ನು ಹಾಕ್ಕೊಂಡಿನಿ. ಆಮೇಲೆ ಈ ಕಡೆ ನೋಡ್ಬೋದು ನೀವು, ಇದು ಮಲ್ಬೆರಿ ಕಟಿಂಗ್ಸ್ ಮಾಡಿರೋದು. ಅದು ಗಿಡ ಫುಲ್ ಕಟಿಂಗ್ ಮಾಡೀನಿ, ನೋಡೋಣ ಮತ್ತೆ ಬಂದರೆ ಬರ್ಬೋದು ಅಂಥೇಳಿ. ಸೊ ಇದು ಲೈಟ್ ಪಿಂಕು, ಡಾರ್ಕ್ ಪಿಂಕು, ಸುಮಾರು ಹೂ ಬಂದವು ನೋಡಿರಿ, ಎಷ್ಟು ಹೂ ಬಂದವು ಇದರಲ್ಲಿ. ಲೈಟ್ ಪಿಂಕು, ಡಾರ್ಕ್ ಪಿಂಕಲ್ಲಿ 3, ಇದರಲ್ಲಿ 2, ಯೆಲ್ಲೋ ಅಲ್ಲಿನೂ 2, ರೆಡ್ಡಲ್ಲಿ 1, ಮಾರ್ನಿಂಗ್ ಗ್ಲೋರಿ. ಸೊ ನೋಡಿರಿ, ಇದನ್ನ ಅರಳಬೇಕು. ಆಮೇಲೆ ಇದ್ರ ಯೆಲ್ಲೋ ಅಲ್ಲಿನೂ 2 ಬಂದಿದೆ, ಇಲ್ಲೊಂದು ಮತ್ತು ಅಲ್ಲೊಂದು. ಆಮೇಲೆ ಈ ಗಿಡದೆಲ್ಲ ಕಟಿಂಗ್ ಮಾಡ್ಕೊಂಡು ನಾನು. ಸೊ ಒಂದಿಷ್ಟು ಗಿಡದ ಕಟಿಂಗ್ ಎಲ್ಲ ಮಾಡ್ಕೊಂಡಿನಿ. ಈ ಆರೆಂಜಲ್ಲೂ ನಿನ್ನೆ ಒಂದು ಬಂದಿತ್ತು. ಸೊ ನಿನ್ನೆ ನೋಡಿದೆ ನಾನು ಬಂದಿತ್ತು. ನಿನ್ನೆ ಗಿಡಗಳ ಕೆಲಸನೂ ಆಗಿದೆ ಸರ್ ಸ್ವಲ್ಪ, ಬಟ್ ನಾನು ಮನೆಯಲ್ಲೇ ಒಂದು ಸ್ವಲ್ಪ ತಲೆಗೆ ಮೆಹಂದಿ ಹಾಕಿದ್ದೆ, ಹಾಗಾಗಿ ಲೈಟ್ ಸ್ನಾನ ಮಾಡಿದರೆ ಸ್ವಲ್ಪ ಪೂಜೆ ಮಾಡೋದು ಕಷ್ಟ ನಾನು ಸಾಯಂಕಾಲ ಮಾಡಿದರೆ. ಇಲ್ಲಿ ನೋಡಿರಿ, ಇವು ಓಪನ್ ಆಗಬೇಕಿನ್ನು. ಇದರಲ್ಲಷ್ಟೇ ಘಮ ಘಮ ಅನ್ನೋ ಹೂವು. ಆಮೇಲೆ ಇದರಲ್ಲಿ ನಿನ್ನೆನೂ ಎಷ್ಟೊಂದು ಹೂವು ಆಗಿದ್ವು. ನಾ ಬಂದು ನೋಡಿದಾಗ 1, 2, 3, ಇದು 4, ಇದು 5, ನಿನ್ನೆ ಎಷ್ಟೊಂದು ಹೂವು ಆಗಿದ್ವು. ಸೊ ಇವತ್ತು ತಿರ್ಗಿ ಎಷ್ಟೊಂದು ಆಗಿದಾವೆ ನೋಡಿರಿ. ಇವತ್ತಿನ ಅರಳ ಹೂವು ಇದೊಂದು, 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 4ಇದೆ. ಇದು ಕ್ರೀಮ್ ಕಲರ್ ರೋಸು ಇಲ್ಲಿ ನೋಡ್ರಿ ಇಲ್ಲಿ. ಸೊ ರೋಸ್ದು ಒಂದಿಷ್ಟಿಷ್ಟು ಅಲ್ಲಲ್ಲಿ ನಾನು ಕಟಿಂಗ್ ಮಾಡಿ ಹಾಕ್ಕೊಂಡಿದ್ದೀನಿ. ಇನ್ನು ಎಲ್ಲ ಹೂವು ತೆಗಿತೀನಿ, ತೆಗೆದ್ಮೇಲೆ ನಿಮಗೆ ಲಾಸ್ಟಿಗೆ ನಾನು ಒಂದು ಸ್ವಲ್ಪ ತೋರಿಸ್ತೀನಿ. ಸೊ ಸಿಕ್ಕಾಪಟ್ಟೆ ಬದನೆಕಾಯಿ ನೋಡ್ರಿ, ಇಲ್ಲೊಂದಿದೆ, ಕಾಣಿಸೇ ಇಲ್ಲ. ಆ ಕಡೆಯಿಂದ ಬರ್ಬೇಕಾದ್ರೆ ಇದು ಕಾಣಿಸ್ತು ನೋಡ್ರಿ. ಹಿಂಗೆ ಮಿಸ್ ಆಗಿರ್ತಾವೆ ಅಷ್ಟೇ, ಮತ್ತೇನಿಲ್ಲ. ರೋಸ್ ಪೆಟಲ್ ಸಲುವಾಗಿ ಇದು ನಾನು ತಗೊಂಡಿದ್ದು. ಮತ್ತೆಲ್ಲ ಮಿಸ್ ಆಗಿದಾವು ಅಂತ ನೋಡ್ತಾ ಇದ್ದೆ. ಅವು ಗೊತ್ತೇ ಆಗಂಗಿಲ್ಲ, ಕೆಳಗಡೆ ಎಲೆಯಲ್ಲಿ ಮುಚ್ಚಿರ್ತಾವಲ್ಲ, ಹಂಗಾಗಿ ಕಾಣಿಸಲ್ಲ. ಇವು ಮುಗೀತು, ಇನ್ನೇನು ಸೀಸನ್ ತೆಗಿಬೇಕು ಅನ್ಕೋತೀನಿ. ಇವೆಲ್ಲ ತೆಗೆದು ನಿನ್ನೆ ಎಲ್ಲ ಸ್ಪ್ರೇ ಮಾಡಿದ್ದೀನಿ ನಾನು, ಲೈಸಲ್ ಸ್ಪ್ರೇ ಎಲ್ಲ ಗಿಡಗಳಿಗೂ. ತಿರ್ಗಾ ಇನ್ನೊಂದು ರೌಂಡ್ ಸ್ಪ್ರೇ ಮಾಡ್ತೀನಿ. ಸೊ ಬರ್ರಿ, ಎಲ್ಲ ಹೂ ಕಡ್ಕೊಂಬರ್ತೀನಿ. ಸೊ ನೋಡಿರಿ, ಇಷ್ಟೊಂದು ಹೂಗಳು ತೊಗೊಂಡಿನಿ, ಕನಕಾಂಬರಿ ತೊಗೊಂಡಿನಿ, ಇದು ತೊಗೊಂಡಿನಿ. ಸೊ ಟೋಟಲಿ ಇಷ್ಟು ನನ್ನ ಇವತ್ತಿನ ಹಾರ್ವೆಸ್ಟ್.